ಸರಿ, ಹೋಗಿ ಬರಲ್ಲ ನಾನು? ಸರಿ ಪಾಪ, ಹೋಗ್ಬಾ.
ಫೋನ್ ಮಾಡು ನೀನು.
ಫೋನಾ? ಏನಕ್ಕೆ?
ಆಗಿದೆ ಬಾ ಅಂತ ಹೇಳ್ತೀನಿ.
ಏನಕ್ಕೆ ಆಗಿದ್ರೆ ಬಾ? ತಿಂಡಿಗ? ಸರಿ.
ಚಪಾತಿ ಮಾಡ್ತೀನಿ ಬಾ.
ಹ್ಞೂ ಹ್ಞೂ Hey guys, welcome back to new vlog. Mirror ಮುಂದೆನೇ ವ್ಲಾಗ್ ಶುರು ಮಾಡ್ಬೇಕು ಅನ್ಕೊಂಡೆ, ಆದರೆ ನಮ್ಮ ಅಜ್ಜಿ ಮಲಗಿದ್ರ, ಅದಕ್ಕೆ ಸುಮ್ಮನೆ ಅದೇ ಮೇಲೆ ಸುಮ್ಮನೆ ಕೂಗಂಗ ಆಗುತ್ತೆ ಅಂತ. ಈಗ ಫಸ್ಟ್ ಈಗ ಕಾಲೇಜಿಗೆ ಟೈಮ್ ಆಗೈತೆ, ಎರಡೇ ನಿಮಿಷ ಐತೆ ಕಾಲೇಜ್ಗೆ. ಇರ್ಲಿ ಬಿಡಿ, ನನ್ನ ಸಹಜ ಅದು. ಇವಾಗ ನಾನು ಸಾತ್ವಿಕ್ ಈಗ ಒಂದೇ ಗಾಡೀಲಿ ಈಗ ಹೋಗ್ತಿದ್ದೀವಿ ಈಗ. ಗೈಸ್, ಕಾಲೇಜಿಗೆ ಬಂದಾಯ್ತು. ಆಸ್ ಯೂಶುವಲ್ ಗೊತ್ತಲ್ಲ, ಒಂದ್ ಅರ್ಧ ಗಂಟೆ ಬ್ರೇಕ್ ಇತ್ತು ಅಂತ ಇವಾಗ ವ್ಲಾಗ್ ಶುರು ಮಾಡಿದೀನಿ. ಬಾಯ್ಸ್ ಎಲ್ರು ಇಲ್ಲಿಲ್ಲೇ ಅವ್ರೆ. ಆಕ್ಚುಲಿ ನಮ್ ಕ್ಲಾಸ್ ರೂಮ್ ಇರೋದಿಲ್ಲ ಚಿರಂದ್ ಒತ್ತ ಕಡೆ ಅಲ್ಲಿ, ಅದೇ ಅದೇ ನಮ್ ಕ್ಲಾಸ್ ರೂಮ್ ಇಲ್ಲ ಒತ್ಲ ಕಡೆ ಅಲ್ಲಿ ಅಲ್ಲಿ ಕಾಣಿಸ್ತಿದ್ಯಲ್ಲ, ಅದೇ ನಮ್ ಕ್ಲಾಸ್ ರೂಮು. ಈಗ ನಮ್ ಕ್ಲಾಸ್ ರೂಮ್ ಎದುರುಗಡೆನೆ ಇಲ್ಲಿ ಕೂತಿದೀವಿ ಇಲ್ಲಿ.
ಚಲಾನು ಈ ನನ್
ಇಲ್ಲ ಶರತ, ಏನ್ ರಾಗು ಬರ್ಲಿಲ್ವಾ? ಬಂದಿಲ್ವಾ ಇನ್ನು? ಆಂದವೆ. ಗೈಸ್, ಆಕ್ಚುಲಿ ಇವಾಗ ತಾನೇ ಇಲ್ಲಿ ಕುತ್ಕೊಂಡು ಕಮೆಂಟ್ಗಳು ಓದ್ತಿದ್ನ. ಒಬ್ರು ಕಮೆಂಟ್ ಹಾಕಿರೊಬ್ರು ರಾಘು ಮತ್ತೆ ಶರತ್ ಎಲ್ಲಿ ಊಟಕ್ಕೆ ಬಂದ್ ಬರ್ಲಿಲ್ಲ ಅಂತ ಹಾಕಿದ್ರು. ಆಕ್ಚುಲಿ ನಮ್ ಶರತ ವೆಜಿಟೇರಿಯನ್, ನಾನ್ ವೆಜ್ ತಿನ್ನಲ್ಲ. ನಾವ್ ಬೇರೆ ಮಾಡಿದ್ದು ನಾನ್ ವೆಜ್ ಬೇರೆ. ಅದಕ್ಕೆ ಆಕ್ಚುಲಿ ಕರ್ದಿದ್ದೆ, ಬಟ್ ಇವನ್ ಇವನ್ನ ಬಾರ್ಲಾ ಪೀಸ್ ತಿನ್ಬೇಡ, ಬೇಕಾ ರೈಸ್ ತಿನ್ನು ಅಂತ. ಬಟ್ ಇವನೇ ಬಂದಿರ್ಲಿಲ್ಲ. ಆಯ್ತು, ಆಮೇಲೆ ನಮ್ ರಾಘು ಮೈಸೂರ್ಗೆ ಹೋಗ್ಬಿಟ್ಟವನೆ. ಅವನು ಇಲ್ಲಿ ನಮ್ಮ ಹಾಸನಲ್ಲಿ ಇಲ್ಲ, ಮೈಸೂರಲ್ಲಿ ಅವನೀಗ. ಅವನೇನೋ ಈಗ ಆನ್ the way ಈಗ ಬರ್ತಾನಂತೆ. ನಮ್ ದಯನ್ನ ಕರಿಯೋಣ ಅಂದ್ರೆ ಇವನು ಊರಿಗೆ ಬೇರೆ ಹೋಗಿದ್ದ. ಜೊತೆಗೆ ಇವನು ಪ್ಯೂರ್ ವೆಜ್ ಗುರು, ಪ್ಯೂರ್ ವೆಜ್. ಒಂದ್ ಪಕ್ಷ ಇವನು ಒಂದ್ ಪೀಸ್ ತಿಂತಾನೆ, ಅರೆ ಇವನು ಹಂಗಲ್ಲ ಅಲ್ವಾ ದಯ? ಇಲ್ಲಿ ನೋಡಿ, ಇಲ್ಲಿ ನೋಡ್ಬಿಟ್ಟು ಬನ್ನಿ. ಬಾಯ್. ಸರಿ, ಬಾಯ್. ಗೈಸ್, ಬೆಳಗ್ಗೆ ಹಂಗೆ ಹೋಯ್ತಾ, ಇದು ಶೂಸ್ ಹಾಕೊಂಡು ಹೋಗಿದ್ದೆ. ಮತ್ತೆ ಇವಾಗ ಕಾಲೇಜ್ ಐತೆ. ಎಷ್ಟು ಒಂದು ಮೂರು ಗಂಟೆಗೆ ಕಾಲೇಜ್ ಐತೆ. ಮೂರಿಂದ ಐದು ಗಂಟೆ ಅದು ಲ್ಯಾಬ್ ಇರೋದು. ಲ್ಯಾಬಿಗೆ ಹೋಗ್ಬೇಕಿದ್ರೆ ಶೂಸ್ನ ಬಿಚ್ಬಿಟ್ಟು ಹೋಗ್ಬೇಕು. ಅದಕ್ಕೆ ಆಮೇಲಿಂದ ಹೊರಡ್ಬೇಕಿದ್ರೆ ಕ್ರಾಕ್ಸ್ ಹಾಕೊಂಡು ಹೋಗೋಣ. ಅದು ಗೊತ್ತಾಯ್ತಾ ಹೆಂಗೆ ಅಂತ? ನೋಡಿ ಹೇಳ್ತೀನಿ. ಗೈಸ್, ನಮ್ಮಮ್ಮ ಮತ್ತೆ ನಮ್ಮ ಅಜ್ಜಿ ಇಲ್ಲೇ ಕೂತವ್ರೆ. ನಮ್ಮ ಅಜ್ಜಿಗೆ ಏನೋ ಫಿಲಮ್ ಹಾಕೊಟ್ಟವ್ರು ನೋಡಿ ಇಲ್ಲಿ. ಸೌಂಡಾರು ಕೊಡು.
ಈಗ ಫೋನ್
ಫೋನ್ ಬಂತ.
ಇದು ಅಮ್ಮ, ಮತ್ತೆ ಮೂರು ಗಂಟೆಗೆ ಕಾಲೇಜು, ಊಟ.
ಹ್ಞೂ, ರೆಡಿಯಾಗಿತ್ತೆ.
ಅದ್ಲಾಗ ಊಟ ಹಾಕೊಡತ್ಲಾಗಿ.
ಮಟನ್ ಸಾರು ಹಿಂದೆ ಇದೆ. ನನ್ಗೆ ಆಯ್ತಿಲ್ಲ, ಹೋಗ್ ತಿನ್ನೋಗು. ಆಗದೆ ಹೋದ್ರೆ ಹಸ್ಕೊಂಡ್ ಹೋಗು.
ಚಿರು.
ಆ, ಈಗ ಮಾಡಿ ಇಟ್ಟಿರೋದನ್ನ ಇಕ್ಕಂಡ್ ತಿನ್ನಕ್ಕಾಗಲ್ಲ ನಿನ್ಗೆ.
ಮಟನ್ ಸಾಂಬಾರಲ್ವಾ, ಅದಕ್ಕೆ
ಏನಂತೆ, ನಾವೇನ್ ತಿಂತೀವ ಇವತ್ತು ನಾಳೆ? ಎಷ್ಟ್ ಬೇಕಷ್ಟ ಹಾಕೊಂಡ್ ತಿನ್ನು.
ಹಾ.
ಮಟನ್ ಸಾಂಬಾರ್ ಆದ್ರೆ
ಎಷ್ಟೈತೆ ಅಷ್ಟು ನಿಂದೆ. ಅದೇ ಚಬ, ಎಷ್ಟೈತೆ ಅಷ್ಟು ನಿಂದೆ.
ಹ್ಞೂ, ನಿಂದೆ. ಇನ್ನು ಹಿಂಗೆ ಅಂತ ತಡಿ, ಕರೆಕ್ಟ್.
ಅಮ್ಮ, ಇವಾಗ ನೀನು ಊಟ ಹಾಕೊಡಲ್ವಾ?
ಹೋಗ, ಅವಳು ಹಾಕೊಡ್ತೀನಿ ಅಂದಿಲ್ವಾ?
ಬರವ ಬಾ.
ಮತ್ತಲ್ಲಿ ಹೋಯ್ತಿದ್ದಿದ್ ಮತ್
ಅದು ವಿಡಿಯೋಗೆ.
ಅದು ವಿಡಿಯೋ ಆಗಿರ್ಲಿಲ್ವಲ್ಲ, ಅದಕ್ಕೆ. ನಡಿ, ಊಟ ಹಾಕೊಡು. ಗೈಸ್, ಇವತ್ತು ಮಂಡೇ ಆಗಿರೋದ್ರಿಂದ ನಮ್ಮ ಮನೇಲಿ ಯಾರೂ ನಾನ್ ವೆಜ್ ಊಟ ಮಾಡಲ್ಲ. ಬರೀ ನಾನು, ನಮ್ಮ ಅಣ್ಣಗಾನು. ನೀನು ತಿಂತೀಯಲ್ವ? ನಮ್ಮ ಗಾನವಿನೂ ತಿಂತಾಳೆ. ಬಟ್ ಇನ್ನು ಇನ್ಯಾರು ಊಟ ಮಾಡಲ್ಲ. ಗೈಸ್, ಊಟ ಎಲ್ಲ ಆಯಿತು ಗೈಸ್. ಇಲ್ಲಿ ಇವತ್ತು ಬೆಳಗ್ಗೆ ಕಾಲೇಜಿಗೆ ಒಂದು ಶರ್ಟ್ ಹಾಕೊಂಡು ಹೋಗಿದ್ದೆ. ನನ್ನ ಮಗಂದು ಅದೆಷ್ಟು ಸೆಕೆ ಕೊಡ್ತಿತ್ತು ಅಂದರೆ ಸಖತ್ ಸೆಕೆ ಇತ್ತು. ಅಂದರೆ ಅದು ಕ್ಲಾತೆ ಫುಲ್ ಸಖತ್ ದಪ್ಪ ಇತ್ತು.
Ooh, you wanna come and get me, kick me down and make me hurt myself. Oh no, you.
ಸರಿ ಪಾಪ, ಹೋಗಿ ಬರ್ತೀನಿ. ಹ್ಞೂ, ಬಾಯ್. ಸರಿ ಅಮ್ಮ, ಬಾಯ್. ಸರಿ ಗಾನು, ಸರಿ, ಬಾಯ್. ಬರೀ ಟೂ ಅವರ್ಸ್ ಕ್ಲಾಸಿಗೆ ಎಲ್ರಿಗೂ ಟಾಟಾ ಬಾಯ್ ಬಾಯ್ ಅಂತ ಹೇಳಿ ಇವಾಗ ಹೊರಡ್ತಿದ್ದೀನಿ. ರ್ಯಾಪಿಡೋ ವಾಲ ಸಬ್ಸೆ ಸೆಕ್ಸಿ. ಇದೆ ಇದೆ ಇದೆ, ಗ್ರೀನ್ ಮನೆ, ಗ್ರೀನ್ ಮನೆ ಗೊತ್ತು ತಾನೆ?
ಹ್ಮ್ ಸರಿ ಆಯ್ತು, ಬಾಯ್.
ಬಾಯ್. ಹ್ಞೂ ಗೈಸ್, ನೋಡಿ, ಈ ಸೋಫಾದ್ರಲ್ಲಿ ಇವಳು ಗಾನವಿ ಹೆಂಗೆ ಕಾಣ್ತಾಳೆ ಅಂದರೆ ಬರೀ ಇಷ್ಟೇ ಇಷ್ಟು ಇಷ್ಟೇ ಇಷ್ಟು ನಂಗೆ ಕಾಣ್ತಾಳೆ. ಯವ್ವ ಕಣವ. ಗೈಸ್, ನಮ್ಮಮ್ಮ ಯವ್ವ ಕಣವ. ನಾನೀಗ ಮಾಡಿದ್ನಲ್ಲ, ಸೇಮ್ ಹಂಗೆ ಅಜ್ಜಿಗೆ ಮಾಡು.
ಆ ಅದೇ ಸಾರಿ ಬಿಸಿ ಮಾಡ್ಕೊತೀವಿ ಅಂದ.
ಮಾಡು, ಮಾಡಿಲ್ಲ, ಇವಾಗಲೇ ಮಾಡಬೇಕು.
ಹೌದಾ ಕಣವ್ವ. ನನಗೆ ಹೆಂಗ್ ಮಾಡು ಅಂತ ಹೇಳ್ತಾರೆ.
ಮಾಡ್ಸು ಚಾರ್ಲಿ. ಡ್ರೋನ್, ಡ್ರೋನ್ ಚಾರ್ಲಿ, ಅಲ್ಲಿ ಅಲ್ಲಿ ಡ್ರೋನು. ಏಯ್, ಹ್ಮ್ ಅಲ್ಲಿಗೇನು ಮುಗಿಸಿ ನಡೀಲಿ, ಅಲ್ಲಿಗೆ ಹೋಗಿ ನೋಡಲ್ಲಿ. ಹಾ, ಇವ್ ನೋಡಿ ಚಾರ್ಲಿ. ಗೈಸ್, ಇದು ಡ್ರೋನು. ಏಯ್, ಸುಮ್ಮನೆ ಚಾರ್ಲಿ. ಗೈಸ್, ಇದು ಡ್ರೋನು. ಆ್ಯಕ್ಚುಲಿ ನಾನು ನಿಮಗೆ ಒಂದು ಇನ್ಸ್ಟಾಗ್ರಾಮಲ್ಲಿ ಒಂದು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಏಯ್ ಡಿಸ್ಕ್ರಿಪ್ಷನಲ್ಲಿ ಅವ್ರದ್ದು ಅಕೌಂಟು ಮೆನ್ಷನ್ ಮಾಡಿರ್ತೀನಿ ಗೈಸ್. ಅಲ್ಲಿಂದ ಡ್ರೋನು ತಗೊಳ್ಳಿ, ಚೆನ್ನಾಗಿದೆ ಒಂಥರ ಬೇಸಿಕ್ಕಾಗಿ. ಅಂದರೆ ದೊಡ್ಡ ದೊಡ್ಡ ಡ್ರೋನ್ ಸ್ಟಾರ್ಟಿಂಗ್ಗೆ ತಗೊಳ್ಳೋದ್ಕಿಂತ ಈ ಥರ ಡ್ರೋನ್ ತಗೊಂಡ್ರೆ ಬೆಸ್ಟು. ಅವ್ರಿಗೆ ಒಂದ್ಸಲ ಫೋನು ತಪ್ಪಿದ್ರೆ ಮೆಸೇಜು ಮಾಡಿ ಅವ್ರದ್ದು ಅಕೌಂಟಿಗೆ ಹೋಗಿ.
ಏ ನೋಡು, ಏನಿಲ್ಲ ನೋಡು. ಯಾಕಂಗ ಆಡ್ತೀಯ? ಹಾಂ, ಯಾಕಂಗ ಆಡ್ತೀಯ? ಹ್ಞೂ ಹ್ಞೂ ಆಯ್ತಾ, ಯಾಕಂಗ ಆಡ್ತೀಯ?
ಸರಿ, ನಾನು ಜಿಮ್ಮಿಗೆ ಹತ್ಲಾಗ ಹೊರಡ್ತೀನಿ. ಹಾಂ, ಹೋಗಿ ಬರಲಾ? ಅಣ್ಣ, ಬ್ಲೂಟೂತ್ ಎಲ್ಲ ಅಣ್ಣ ರೂಮಲ್ಲಿ ಇಟ್ಟಿದ್ಯಾ?
ಅಲ್ಲಿ ರೂಮಲ್ಲಿ.
Never forget me. I'm imprinted on your heart. I swear, I swear. At times you make me angry, but I know that it could always be worse, be worse, be worse. Baby, baby, now I'm trying to forget you. Baby, I know everything that was about you. Now I'm joking, I'm looking for the bathroom. Round and round, yeah, round and round we go. Picture perfect, but so many flaws that stopped you. I don't wanna ever.
Guys, ಜಿಮ್ಮಿಂದ ಮನೆಗೆ ಬಂದಾಯ್ತು ಗೈಸ್. ನಮ್ಮ ಅಣ್ಣ ಮನೆಗೆ ಬಂದಾಗ್ ಬಂದಾಗ್ದಾಗ್ಲಿಂದ ಡ್ರೋನ್ ಇಟ್ಕೊಂಡು ಆಟ ಆಡ್ತಾನೆ ನೋಡಿ ಇಲ್ಲಿ. ಅದು ಇಲ್ಲೇ ಒಳಗಡೆನೆ ಹಾರಿಸ್ತವನೆ, ಮನೆ ಒಳಗಡೆನೆ. ಉಯ್, ಉಯ್, ಓ, ಓ. ನಮ್ಮಮ್ಮ ನೋಡಿ ಇಲ್ಲಿ ಭಯ ಪಡ್ಕೊಂಡು ದಿಂಬಿಡ್ಕೊಂಡವ್ರೆ. ಅಣ್ಣ ಅಣ್ಣ, ಗಾನ ಹತ್ರಕ್ಕೆ ತಗೊಂಡೋಗು, ಗಾನ ಹತ್ರ ಗಾಳಿ ಗಾಳಿ ಬೀಸು.
ಏ ಸಾಕು, ಅಪ್ಪ ಎಷ್ಟು ಗಾಳಿ ಬರುತ್ತೆ ಚಿರು ಹತ್ರಕ್ಕೆ.
ಅಲ್ವಾ? ಏಯ್ ಬೇಡ, ಸುಮ್ನಿರಪ್ಪ. ಅಯ್ಯ ಸುಮ್ನಿರಣ, ಇಲ್ಲಿ ಇಲ್ಲೆಲ್ಲ ಪಲ್ಟಿ ಓಡಿಸ್ಬೇಡ ಆಮೇಲೆ.
ನಿಲ್ಸು ಮಗನೇ, ಸ್ಟಾಪ್ ಮಾಡವ.
ಯಾವ್ದ್ರದ್ದು ಆ್ಯಪ್ ಡೌನ್ಲೋಡ್ ಮಾಡ್ಬೇಕಣ್ಣ.
ಹೌದಾ?
ಹ್ಞೂ,
ಅವನು ಮಾಡಿದ್ದಾನೆ, ಅವನ ಫೋನಲ್ಲಿದೆ.
ಆ ಡಿಲೀಟ್ ಮಾಡಾಯ್ತು ನಾನು. ಅವತ್ತು ಸ್ಟೋರೇಜು ಇದಾಯ್ತು ಅಂತ ಡಿಲೀಟ್ ಮಾಡಿದೆ.
ಮಾಡ್ಕೊ ಮಗನೇ ನೀನು.
ಗೈಸ್, ನಮ್ಮಮ್ಮ ಟಿ ವಿ ರಿಮೋಟು ಎಲ್ಲೋ ಇಟ್ಟವ್ರೆ, ಈಗ ಹುಡ್ಕಾಡ್ತವ್ರೀಗ
ರಿಂಗ್ ಕೊಡು ಹಂಗೆ ರಿಮೋಟ್ಗೆ.
ನೋಡಿ. ನಮ್ಮಮ್ಮ ಫೋನ್ ಇಟ್ಕೊಂಡು ಇಟ್ಕೊಂಡು ಪಾಪ ಹೆಂಗಾಗವ್ರೆ.
ಮಾತಾಡೋದ್ ಕಲಿಯಪ್ಪ ಅಷ್ಟು ತೊತ್ಲ.
ಹೆಂಗೆ
ಚಿರು ನೀನು ಎದಾಳ ಮಗನೇ ಅಲ್ಲೇ
ಇಲ್ಲ ಪಾಪ, ಇಲ್ಲಿ
ರೂಮ್ ಗೀಮ್ ಗಿಂತ ತಗೋದ.
ರೂಮಲ್ಲಿ ಇಟ್ಟ.
ಅವ್ರ ಪಪ್ಪ ಹೋದ್ಮೇಲೆ ಎದ್ದೇ ಹೋಗ್ಲಿಲ್ಲ. ಏ ಬೇಡ, ಒಂದೊಂದ್ಸ ರಿಮೋಟ್ ಬೇಕಲ್ಲ.
ಅದು ಆ ರಿಮೋಟ್ ಹಂಗೆ ವರ್ಕ್ ಆಗಲ್ಲ ಬಿಡು.
ಆ ರೀ ಅದು ಬೇಕೇ ಬೇಕು ಮಗನೇ. ಅಲ್ಲೇ ಅಲ್ಲೇ ಐತೆ ನೋಡ್ಸಬ ಅಲ್ಲಿ. ಈ ದಿಂಬ್ತಿಗೆ ಏ ಆ ಕಡೆ ಆ ಕಡೆ ದಿಂಬು ಅಲ್ಲಿ ನೋಡಲ್ ಕೈಯಾಗದು.
ಫೋನ್
ಫೋನ್ ಮೆದುಳು.
ಫೋನ್ ಇದು
ಅದೆಲ್ಲಮ್ಮ ಇಟ್ಟೆ ಅಥವಾ ಅಣ್ಣ ಅಲ್ಲ ಅಲ್ಲೆಲ್ಲ ನೋಡೋಣ.
ಅಣ್ಣ ಕುತ್ಕನ್ನಲ್ಲ, ಅಡಿಗೋಗಿದೆ.
ಓ, ಹಂಗೆ ಇಡ್ತಾರಾ?
ಅಡಿಗಿತ್ತೀಯ ಲ್ಯಾಂಡು.
ಇವಾಗ ಬಿಡು ಬಿಡು ಬಿಡು, ಅದು ಕೆಳಗಡೆ ಹಂಗೆ ಲ್ಯಾಂಡ್ ಆಗಲಿ ನೋಡೋಣ. ಬ್ಯಾಟ್ರಿ ಡೌನ್ ಆದ್ರೆ ಪಾಪ ಅದಾಗೆ ಮೆತ್ತಗೆ ನೋಡಿ ಹೆಂಗ್ ಲ್ಯಾಂಡ್ ಆಗುತ್ತೆ. ಅದೇ ಜಾಸ್ತಿ ಹೊತ್ತು ಬರಲ್ಲ ಅನ್ಸುತ್ತೆ ಪಾಪ, ಒಂದು ಅರ್ಧ ಗಂಟೆ ಕಾಲು ಗಂಟೆ. ಅಯ್ಯ ಅಯ್ಯ. ಗೈಸ್, ಇವಾಗ ನೀವು ಇದು ಏನು ವಿಡಿಯೋ ನೋಡ್ತಿದ್ದೀರಾ, ಇದು ಆ್ಯಕ್ಚುಲಿ ಡ್ರೋನ್ ಕ್ಯಾಮ್ರಾದಲ್ಲಿ ಇದು ವಿಡಿಯೋ ರೆಕಾರ್ಡ್ ಆಗಿರೋದು ಗೈಸ್. ಬಟ್ ಕ್ಲಾರಿಟಿ ಏನು ಜಾಸ್ತಿ ಇಲ್ಲ, ಬಟ್ ಈ ಪ್ರೈಸಿಗೆ ಓಕೆ ಗುರು. ಒಟ್ಟಿನಲ್ಲಿ ಸ್ಟಾರ್ಟಿಂಗು ನೀವು ಡ್ರೋನನ್ನು ಕಲಿತಿದ್ದೀರಾ ಅಂದರೆ ಈ ಥರದ್ದು ಡ್ರೋನು ತಗೊಂಡ್ರೆ ಬೆಸ್ಟು.
ಹಾಂ ನೋಡಿ, ಬ್ಯಾಟ್ರಿ ಡೌನ್.
ಬ್ಯಾಟ್ರಿ ಡೌನಾ ಗೈಸ್?
ಹ್ಞೂ, ಅದಾಗಿ.
ನೋಡಿ ಇಲ್ಲಿ ಆಫ್ ಐತಿ ಈಗ.
ಏನು ಕಾಲು ಗಂಟೆ ಬರಲ್ಲ ಬ್ಯಾಟ್ರಿ ಮಾತ್ರ. ಹಾಂ,
ಹ್ಞೂ.
ಗೈಸ್, ಆ್ಯಕ್ಚುಲಿ ಇದು ಡ್ರೋನನ್ನು ನಾನು ತಗೊಂಡೆ ಒಂದು ಎರಡು ಮೂರು ವಾರ ಆಗಿತ್ತಾ? ಹ್ಞೂ, ಎರಡು ಮೂರು ವಾರ, ಒಂದು ವಾರ ಆಗಿತ್ತು.
ಒಂದು ವಾರ ಒಂದು ವಾರ ಆಗಿತ್ತು.
ಬಟ್ ಏನಂದರೆ ನಾನು ಆರಿಸಿದ್ದೆ, ಬಟ್ ನಂಗೆ ಅದು ಪರ್ಫೆಕ್ಟಾಗಿ ಗೊತ್ತಿರಲಿಲ್ಲ. ಅದು ಬೇರೆ ನಂಗೆ ಸ್ವಲ್ಪ ಬೇರೆಗಳು ಕೆಲಸ ಎಲ್ಲ ಇತ್ತ, ಅದ್ರದ್ದು ಅದ್ರಲ್ಲಿ ಸ್ವಲ್ಪ ಬ್ಯುಸಿ ಆಗಿಬಿಟ್ಟೆ. ಸೊ ಅದಕ್ಕೆ ಮತ್ತೆ ಡ್ರೋನ್ ಏನೂ ಆರ್ಸಕ್ಕಂತೂ ಹೋಗ್ಲಿಲ್ಲ ಗೈಸ್. ಅದಕ್ಕೆ ನಮ್ಮಮ್ಮ ನಿಂಗೆ ಡ್ರೋನೇ ಆರ್ಸಕ್ಕೆ ಬರಲಿಲ್ಲ ನೋಡು ಅಂತ ನನಗೆ ಆಡ್ಕತ್ತಿದ್ರು. ಆಮೇಲೆ ಇನ್ನೇ ನಮ್ಮ ಅಣ್ಣ ಬೇರೆ ಬಂದಿದ್ನಲ್ಲ, ಈಗ ಅವನು ಅದನ್ನು ಇಟ್ಕೊಂಡು ಎಲ್ಲ ಕ್ಲೀನಾಗಿ ಟೆಸ್ಟ್ ಎಲ್ಲ ಮಾಡಿ ಅವ್ನು ಫುಲ್ಲು ಕ್ಲೀನಾಗಿ ಆರಿಸ್ತ ಆರಿಸ್ತವನೀಗ.
ಅಣ್ಣ ಇದ್ರಲ್ಲೆಲ್ಲ ಪಂಟ.
ಹ್ಞೂ, ಅವನಿಗೆ ಅದೇ ಇದರಲ್ಲೆಲ್ಲ ಪಂಟ ಅವನು ನೋಡಿ. ಮತ್ತೆ ಬುಲೆಟ್ ಅಷ್ಟೇ ನೋಡಿ, ನೆನ್ನೆ ಇನ್ನೂ ಒಂದು ರೌಂಡ್ ತಗೊಂಡು ಹೋಗಿ ಬಂದ. ಮತ್ತು ನಂಗೂ ಅಷ್ಟೇ, ಮತ್ತೆ ನಂಗೆ ಬುಲೆಟ್ ಸ್ಟಾರ್ಟ್ ಮಾಡೋಕ್ಕೆ ಗೊತ್ತಿರಲಿಲ್ಲ, ಇವತ್ತು ಅವ್ನು ಹೇಳ್ಕೊಟ್ಟ. ನಾವಪ್ಪ ನನಗೆ ಏನು ಹೇಳೇ ಕೊಡಲಿಲ್ಲ ಅಪ್ಪ.
ನೀನು ನನ್ನ ಮನೆ ಕೇಳ್ಬೇಕು ನೀನು, ನಿನ್ಗೆ ಇಂಟ್ರೆಸ್ಟೇ ಇಲ್ಲ ಅಂದ್ರೆ ನಾವೇನು ಹೇಳಕ್ಕ?
ಅಣ್ಣನ ಅಣ್ಣನೇ ಕರ್ಪುಟ್ಟಿ ನನಗೆ ಹೇಳ್ಕೊಟ್ಟ.
ನಿನಗೆ ನೀವು ಮನೆ ಇವನ್ಗೆ ಇಂಟ್ರೆಸ್ಟ್ ಇರ್ಬೇಕಲ್ಲ ಮಗನೇ.
ಹ್ಮ್ ಬೈಕ್ ಬಗ್ಗೆ ಅಂದ್ರೆ
ಹಾಂ, ಇವನಿಗೆ ಇಂಟ್ರೆಸ್ಟೇ ಇಲ್ಲ, ಇವನಿಗೆ ಇಂಟ್ರೆಸ್ಟ್ ಇಲ್ಲ ಅಂದರೆ ನಾವೇನು ಮಾಡೋಕ್ಕಾಗತ್ತೆ ನನ್ನ ಮಗನೇ?
ಗೈಸ್, ಆದ್ರೂ ಅದು
ಕೆಲಸ ಆದರೆ ಹೇಳ್ಕೊಡ್ಬೋದು ಆಯ್ತಾ, ಇಂಥ ಕೆಲಸ ನೋಡು ಮಗನೇ ಹಿಂಗೆ ಮಾಡು ಅಂತ.
ಅದೇ ನಾವು ಅಪ್ಪ ಹೇಳ್ಕೊಟ್ಟಿದ್ರು, ಅಷ್ಟು ಪರ್ಫೆಕ್ಟಾಗಿ ಹೇಳ್ಕೊಟ್ಟಿರಲಿಲ್ಲ. ಇವಾಗ ಆರಾಮಾಗಿ ಬುಲೆಟ್ ಸ್ಟಾರ್ಟ್ ಮಾಡ್ತೀನಿ.
ಹೌದಾ?
ಹ್ಞೂ, ನಾಳೆ ಕಾಲೇಜಿಗೆ ತಗೊಂಡೋಗ್ಲಾ?
ತಗೊಂಡೋಗು. ಹಾಂ ಹ್ಞೂ, ನಿಜ ಮಗನೇ.
ಗೈಸ್, ಆ್ಯಕ್ಚುಲಿ ನಾವು ಅಪ್ಪ ಆರ್ ಎಕ್ಸ್ ಹೋಗ್ಬೇಕಾದ್ರೆ ಕಾಲೇಜಿಗೆ ತಗೊಂಡೋಗು ಅಂತಾರೆ, ಬಟ್ ನಾನೇ ತಗೊಂಡೋಗಲ್ಲ. ಯಾಕೆ ಗೊತ್ತಾ? ಸುಮ್ಮನೆ ಸ್ಕ್ರ್ಯಾಚಸ್ ಆಗೋದು ಅಥವಾ ಏನಾದ್ರು ಮಾಡೋದು ಮಾಡ್ತಾರೆ. ಏನಕ್ಕಂದ್ರೆ ಅದು ನಮ್ಮಪ್ಪ ಫುಲ್ ಕ್ಲೀನಾಗಿ ಇಟ್ಕೊಂಡವ್ರ, ಫುಲ್ಲು ಕ್ಲೀನಾಗಿ ಪಾಲಿಶ್ ಎಲ್ಲ ಹೊಡೆದು ಎಲ್ಲ. ಆಮೇಲೆ ಸುಮ್ಮನೆ ರಿಸ್ಕು ಗುರು, ಸ್ವಲ್ಪ ಏನಾದ್ರು ಇಷ್ಟು ಸ್ಕ್ರ್ಯಾಚಸ್ ಆದರೆ ಬೇಜಾರಾಗ್ಬಿಡುತ್ತೆ.
ಗಾನವಿ ಕೊಟ್ಕಲ್ಸನ್ ಸುಮ್ಕೆ ಬುಲೆಟ ಕಾಲೇಜ್ಗೆ ಹೋಗ್ಬೇಕಾರೆ ಬುಲೆಟ್ ಕೊಟ್ಕಲ್ಸನ ಒಂದ್ಸರಿ.
ಹ್ಞೂ, ಅವಳ ಸೈಲೆನ್ಸರ್ ಸೈಜ್ ಅವಳೆ.
ಮಗ ಹಾರ್ಲಿಕ್ಸ್ ಬೇಡ ನನಗೆ, ಲೈಟಾಗಿ ಕಾಫಿ
ಅಜ್ಜಿಗೆ ಬೂಸ್ಟ್ ಮಾಡಿಕೊಡು
ಬೇಡ. ಯಪ್ಪ, ಬೂಸ್ಟ್ ಕುಡಿಯೋಕೆ ನಾನು.
ಅಜ್ಜಿ, ಅಥವಾ ನಂದು ಜಿಮ್ಮಿನ ಪ್ರೋಟೀನ್ ಪ್ರೋಟೀನ್ ಕುಡೀರಿ.
ಅವೇ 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 ಬರ್ಲಿ ಬಿಡು.
ಸುಮ್ಮನಿರು.
ಒಂದ್ಸಲ ಅಮ್ಮ ಕೊಟ್ಟು ಹೊಟ್ಟೆಕಡೆ ಮೈ
ಏ ಎಂತ ಪ್ರೋಟೀನ್
ಕಣಮ್ಮ.
ಗೈಸ್ ನೋಡಿ, ನಮ್ಮ ಅಮ್ಮ ನಮ್ಮ ಅಜ್ಜಿಗೆ ಮಿಸ್ ಆಗಿ ಪ್ರೋಟೀನ್ ಪೌಡರ್ ಏನೋ ಕೊಟ್ಟಿದ್ರಂತೆ.
ಕಪ್ ಕಪ್ ಹೆಂಗ್ ಮಾತಾಡ್ತಾನೆ, ಅಜ್ಜಿಗೇನ್ ಗೊತ್ತು?
ಅಜ್ಜಿ ಹೇಳ್ತು, ಅದಕ್ಕೆ ಹೇಳಿದ್ ನಾನು.
ಓ, ಗೊತ್ತಾಯ್ತು ನಂಗೆ. ಆಯ್ತು, ಹೊಟ್ಟೆಕಡೆ ಮೈ ನಂಗೆ ಗೊತ್ತಾಯ್ತಿದ್ದು. ಓ, ಚೀರು
ಅದು ವಿಟಮಿನ್ ಡಿ.
ಗೈಸ್, ನಮ್ಮ ಅಜ್ಜಿ ಈಗ ಧಾರಾವಾಹಿ ಧಾರಾವಾಹಿ ನೋಡ್ತಾವ್ರೆ ಈಗ ಫೋನಲ್ಲೇ ಈಗ.
ಏನೇನ ಮಾತಾಡ್ತಾನೆ.
ಯಾಕಮ್ಮ ಪ್ರೋಟೀನ್ ಕೊಟ್ಟಿದ್ದಂತಲ್ಲ ಅಜ್ಜಿಗೆ?
ಬಾದಾಮಿ ಏನೋ ಹಾಕಿದ್ದು.
ಅದು ಬಾದಾಮಿ ಗೋಡಂಬಿ ಹಾಕಿ ಮಾಡ್ತಿದ್ನಲ್ಲ ಡ್ರೈ ಫ್ರೂಟ್ಸ್ ಇಂದು, ಅದೇ ಹೇಳ್ತಿದ್ದೆ.
ಹಾಂ, ಡ್ರೈ ಫ್ರೂಟ್.
ಸರಿ ಆಯ್ತು, ಇವಾಗ ನಂಗೂ ಮಾಡ್ಕೊಡು, ಕುಡಿಯಂಗಾಗೈತೆ.
ಹ್ಮ್, ನಡಿ.
ಗೈಸ್, ಆಕ್ಚುಲಿ ಸ್ವಲ್ಪ ದಿನದ ಹಿಂದೆ ಈಗ ಕಮೆಂಟ್ಸ್ಗಳಿಗೆ ನಾನು ಯಾವುದಕ್ಕೂ ರಿಪ್ಲೈ ಏನೂ ಕೊಡ್ತಿರ್ಲಿಲ್ಲ. ಇವಾಗ ಕಮೆಂಟ್ಸ್ಗಳಿಗೆ ಈಗ ರಿಪ್ಲೈ ಕೊಡೋಣ. ಸುಮಾರು ಜನ ಇವತ್ತಿನ ಬ್ಲಾಗ್ ಅಲ್ಲಿ, ಅಂದ್ರೆ ನಿನ್ನೆ ಬ್ಲಾಗ್ ಅಲ್ಲಿ ತುಂಬಾ ಜನ ಕ್ವಶನ್ಸ್ ಗಳೆಲ್ಲ ಕೇಳ್ತಿದ್ದೀರಾ. ರಾಘು ಎಲ್ಲಿ? ಅವನು ಮೈಸೂರಿಗೆ ಹೋಗಿದ್ದ. ಬ್ರೋ, ನಿಮ್ಮ ಹಬ್ಬಕ್ಕೆ ಲವ ಮತ್ತು ರಾಘು ಯಾಕೆ ಬ್ರೋ ಬಂದಿಲ್ಲ? ರಾಘು ಅದೇ ಮೈಸೂರಿಗೆ ಹೋಗಿದ್ದ, ಜೊತೆಗೆ ಲವ ಅವನೀಗ ಸದ್ಯಕ್ಕೀಗ ನಾನ್ ವೆಜ್ ಬಿಟ್ಟಿದ್ದಾನೆ, ಅವನು ಚಿಕನ್ ಏನು ತಿಂತಿಲ್ಲ. ಬಟ್ ಆದ್ರೂ ಕರ್ದೆ, ಬಾರ್ಲಾ ವೆಜ್ ಬಿರಿಯಾನಿ ಐತೆ ಅಂತ, ಬಟ್ ಅವ್ನು ಬರ್ಲಿಲ್ಲ ಅವನು. ಬ್ರದರ್, ನೆಕ್ಸ್ಟ್ ಬ್ಲಾಗ್ ನಿಮ್ಮ ನಿಮ್ಮ ಅಣ್ಣನ ಜೊತೆ ಕ್ವಶನ್ ಕಮೆಂಟ್ಸ್ಗೆ ಕ್ವಶನ್ಸ್ ಅಂಡ್ ಆನ್ಸರ್ ಬ್ಲಾಗ್ ಮಾಡಿ ಬ್ರೋ ಪ್ಲೀಸ್. ಇಲ್ಲ ಅವನೇ ನೋಡಿ, ಇಲ್ಲಿ ಹಿಂದೆನೆ ನಿಂತ್ಕೊಂಡು ಎಲ್ಲ ಕೇಳಿಸ್ಕತ್ತವನೆ. ಬ್ರೋ, ರಾಘುದು ನ್ಯೂ ಫೋನ್ ಯಾವುದು ಹೇಳಿ ಬ್ರೋ? ಅವನು Samsung S twenty three. Bro, ನಿಮ್ಮ ಮನೆಯಲ್ಲಿ ನಡೆದಿದ್ದು ಪೂಜೆ ಯಾವುದು ಬ್ರೋ? ಪಿತೃಪಕ್ಷ. ಪಾಪ ಅಮ್ಮ ಎಷ್ಟು ಕೆಲಸ ಮಾಡ್ತಾರೆ ಅಂತ ಒಬ್ರು ಹಾಕೋರಮ್ಮ.
ಹ್ಞೂ ಹ್ಞೂ ಗುರು, ನಮ್ಮಮ್ಮ ತುಂಬಾನೇ ಕೆಲಸ ಮಾಡ್ತಾರೆ. Hi bro, what is your present iPhone battery health? Ninety six. Guys, ಇಷ್ಟ ಆಗಿತ್ತು ಬರೀ ಕ್ವಶನ್ಸ್ಗಳು, ಇನ್ನ ಮಿಕ್ಕಿದೆಲ್ಲ ಬರೀ ಸೂಪರ್, ನೈಸು, ಹಾರ್ಟ್ ಸಿಂಬಲ್ಲು. ಇನ್ನ ಏನಾದ್ರು ಡೌಟ್ಸ್ ಏನಾದ್ರು ಇದ್ರೆ ನೆಕ್ಸ್ಟ್ ವ್ಲಾಗ್ ಅಲ್ಲಿ ಕಮೆಂಟ್ ಮಾಡಿ ಗೈಸ್. ಅದ್ಲಾಗಿ ವ್ಲಾಗು ಎಂಡ್ ಮಾಡ್ತೀನಿ ಗೈಸ್. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಹಾಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಎಂಟು ಗಂಟೆಗೆ ಸಿಗ್ತೀನಿ ಗೈಸ್. ಎಲ್ಲರಿಗೂ take care, Tata.
We go. Picture perfect, but so many flaws that stopped you. I don't wanna ever see you in the same room. I open up and then you hit on all my issues. Round and round we go. We go.